ಸೊ ಇದು ಎಷ್ಟಾಗುತ್ತೆ ಸರ್ ಪ್ರೈಸು?
ಸರ್ ಇದು ನೈನ್ ಲ್ಯಾಕ್ ಫಾರ್ಟಿ ತೌಸಂಡ್ ಆಗುತ್ತೆ.
ಸೊ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್ ಇದು ಸಿಕ್ಸ್ ಲ್ಯಾಕ್ ಅಷ್ಟೇ. ಹೊಸ ಗಾಡಿ ಇದು ತರ್ಟಿ ಏಯ್ಟ್ ಲ್ಯಾಕ್ ಇದೆ, ಬರೀ ಟ್ವೆಂಟಿ ಒನ್ ಲ್ಯಾಕ್ ಅಷ್ಟೇ ಇದು.
ಓಕೆ, ಏನು ಪ್ರೈಸ್ ಹೇಳ್ತೀರಾ ಇದು ಕೋಟ್ ಮಾಡಿ?
ಏನಿಲ್ಲ, ಜಾಸ್ತಿ ಇಲ್ಲ, ಫಿಫ್ಟೀನ್ ಲ್ಯಾಕ್ ಆಗುತ್ತೆ ಅಷ್ಟೇ ಗಾಡಿ ಇದು. Only fifteen lakh, cheap and best.
fifteen lac ಅಷ್ಟೇ.
ಬರೀ ಫೈವ್ ಟ್ವೆಂಟಿ ಫೈವ್ಗೆ ಸಿಗುತ್ತೆ ಗಾಡಿ.
ಫೈವ್ ಟ್ವೆಂಟಿ ಫೈವ್ single owner ಗಾಡಿ.
ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ single owner ಗಾಡಿ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ ನೋಡಿ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್ ಬಂದಿದ್ದೀನಿ ಇವತ್ತು ಒಂದು ಹೊಸ ವಿಡಿಯೋ ಜೊತೆ. ನಾವು ಇವತ್ತಿರೋದು Ramamurthy ನಗರದಲ್ಲಿ, Ramamurthy ನಗರದಲ್ಲಿರುವ ಓಂ ಸಾಯಿ ಕಾರ್ ಶೋರೂಮಲ್ಲಿ. ಸೊ ಇದು ಒಂದು ಪ್ರೀ ಓನ್ಡ್ ಕಾರ್ ಶೋರೂಮ್. ಇಲ್ಲಿ ತುಂಬಾನೇ cars ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಇರೋ ಶೋರೂಮ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಮ್ಮ ಜೊತೆ ಸ್ಯಾಮುವೆಲ್ ಇದ್ದಾರೆ. ಸೊ ಅವ್ರನ್ನ ಚಾನಲ್ಗೆ welcome ಮಾಡ್ಕೊಳ್ಳೋಣ. Sir, welcome to the channel sir.
Hi
So ಇವತ್ತು ನಮ್ಮ ಜೊತೆ ಸ್ಯಾಮುವೆಲ್ ಇದ್ದಾರೆ. ಸರ್ ಹೇಳಿ ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಇದು Ramamurthy Nagar T C Palya main road.
Okay
Okay, Raghavendra, exact Raghavendra circle.
okay so exact ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು.
ಓಕೆನಾ
ಸರ್ ಇಲ್ಲಿ ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಇದ್ರ ಸ್ಪೆಷಾಲಿಟಿ ಏನು ಸರ್ ಈ ಶೋರೂಮ್ದು?
ಸರ್? ಇಲ್ಲಿ ಸೆಕೆಂಡ್ ಸೇಲ್ ಮಾಡ್ತೀವಿ ನಾವು ಎಲ್ಲನೂ.
ಹ್ಞೂ
ಬಟ್ಟು ನಮ್ಮ ಹತ್ರ ಒನ್ ಲ್ಯಾಕಿಂದನೂ ಸ್ಟಾರ್ಟಿಂಗ್ ಇದೆ.
ಓಕೆ
ಒನ್ ಲ್ಯಾಕಿಂದ ಟ್ವೆಂಟಿ ಲ್ಯಾಕ್ ತನಕ ನಮ್ಮ ಹತ್ರ cars ಇದೆ.
ಓಕೆ
ಬಟ್ ಏನಂದರೆ ನೆಕ್ಸ್ಟ್ ಏನಂದರೆ ನಮ್ಮ ಹತ್ರ ಇನ್ಕ್ಲೂಡ್ ಎಲ್ಲನೂ ಇದೆ.
ಹಾಂ ಹಾಂ
Sales, okay, washing, service ಆ ಇನ್ಕ್ಲೂಡು.
okay okay
ಒಂದು ಶೋರೂಮಿಗೆ ಹೋದರೆ ಯಾವುದಕ್ಕೂ ಆಚೆ ಹೋಗ್ದಂಗೆ ಇಲ್ದಂಗೆ ಎಲ್ಲನೂ ನಮ್ಮ ಹತ್ರ ಸಿಗುತ್ತೆ, ಎಲ್ಲ ಸಿಗುತ್ತೆ.
okay one stop ಸೊಲ್ಯೂಷನ್ ಅಂತ ಹೇಳ್ಬೋದು ಇದನ್ನು. ಹ್ಞೂ
ಬಟ್ ಏನಂದರೆ ಒಂದು ಕಾರ್ ತೊಗೊಂಡ್ರೆ ಬೇರೆ ಕಡೆ ಹೋಗಿ ಚೆಕ್ ಮಾಡ್ಕೊಳೋದು ಆ ಥರನೂ ಇರೋಲ್ಲ.
ಹ್ಞೂ ಹ್ಞೂ
ಎಲ್ಲ ನಮ್ಮ ಹತ್ರ ಎಲ್ಲ ಇನ್ಕ್ಲೂಡ್ ಮಾಡಿ ಚೆಕ್ ಮಾಡಿ ಕೊಡ್ತೀವಿ. ಯಾವ ಗಾಡಿ ಇದೆ ಅಂತ ತೋರಿಸ್ತೀನಿ, ಬೇರೆ ಏನೇನಿದೆ ಎಲ್ಲ ಹೇಳ್ತೀನಿ
ಓಕೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಈ ಎಲ್ಲ cars ಆಲ್ಮೋಸ್ಟ್ ಒಂದು ಫಿಫ್ಟಿ ಪ್ಲಸ್ cars ಇದೆ ಇಲ್ಲಿ. ಸೊ ಇದೆಲ್ಲಾನು park and sell cars. So ಇದ್ರ ಬಗ್ಗೆ ಅವರು ಏನು ಚಾರ್ಜ್ ಮಾಡ್ತಾರೆ ಮತ್ತೆ ಏನು ಪ್ರೈಸ್ ಇದೆ ಎಲ್ಲದನ್ನು ಚೆಕ್ ಮಾಡ್ತಾ ಹೋಗೋಣ. ಇದು Customers to Customers ಆಗಿರುತ್ತೆ. ಸೊ ಚೆಕ್ ಮಾಡ್ತಾ ಹೋಗೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಸರ್ ನಮ್ಮ ಮುಂದೆ ಒಂದು ಶಿಫ್ಟ್ ಇದೆ. ಸೊ ಇದ್ರ ಡೀಟೇಲ್ಸ್ ಕೊಡಿ ಸರ್.
ಸರ್. ಇದು two thousand fifteen model Swift. Okay, ಬರೀ ಐವತ್ತು ಸಾವಿರ ಒಂದು ಲಕ್ಷ ಓಡಿದೆ, ಶೋರೂಮ್ ರೆಕಾರ್ಡ್ ಇದೆ,
ಓಕೆ
ಪಕ್ಕಾ ಮೇಂಟೈನ್ ಮಾಡಿದ್ದಾರೆ. ಸಿಂಗಲ್ ಓನರ್ ಗಾಡಿ, insurance ಎಲ್ಲ ರನ್ನಿಂಗ್ ಇದೆ.
ಹ್ಞೂ
ಓಕೆ, ಇಂಟೀರಿಯರ್ ನೋಡಿ, ಇಂಟೀರಿಯರ್ ಸೀಟ್ ಕವರು,
ಸರ್ ಇದು ಯಾವುದು ಜೆಡ್ ಎಕ್ಸ್ ಐ ಇದು?
ಟೈರ್ಸ್ ಎಲ್ಲ ಹೊಸದಿದೆ. ಅಲ್ಲ, V D I V D I ಒಳ್ಳೆ ಮೈಲೇಜ್ ಬರೋ ಗಾಡಿ
V D I. Okay ಓಕೆ ಸೊ ಏನು ಕೋಟ್ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್. ಇದು ಸಿಕ್ಸ್ ಲ್ಯಾಕ್ ಅಷ್ಟೇ,
Six lakh, two thousand fifteen model, single owner.
fifteen model, single owner.
Okay sir, next ಗಾಡಿ ಬಂದು ಪೋಲೋ ಇದೆ. ಸೊ ಪೋಲೋ ಬೇಕಂದ್ರೆ ಎರಡು ಕಲರ್ ಇದೆ, ಒಂದು ರೆಡ್ ಮತ್ತೆ ಇನ್ನೊಂದು ಬ್ಲೂ ಇದೆ.
Polo
ಸರ್ ಹೇಳಿ ಸರ್ ಇದ್ರ details.
Polo two thousand fifteen model ಇದು, ಸಿಂಗಲ್ ಓನರ್ ಗಾಡಿ, ಡಾಕ್ಟ್ರ್ ಗಾಡಿ ಇದು. ಬರೀ ಅರವತ್ತು ಸಾವಿರ ಓಡಿದೆ, ಅರವತ್ತು ಸಾವಿರ ಓಡಿದೆ.
ಹ್ಞೂ
ಟಾಪ್ ಎಂಡ್ ಐಲೈನ್ ಇದು. ಓಕೆ,
ಓಕೆ ಓಕೆ.
ಇದು ನೋಡಿ, ಅರವತ್ತು ಸಾವಿರ ಓಡಿದೆ.
ಹಾಂ ಹಾಂ
ಚೀಪ್ ಅಂಡ್ ಬೆಸ್ಟ್, ಬರೀ ಫೈವ್ ಟ್ವೆಂಟಿ ಫೈವ್ಗೆ ಸಿಗುತ್ತೆ ಗಾಡಿ.
ಫೈವ್ ಟ್ವೆಂಟಿ ಫೈವ್ single owner ಗಾಡಿ.
ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ single owner ಗಾಡಿ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ ನೋಡಿ.
ಓಕೆ, ಸೊ ಗಾಡಿ ಕಂಡೀಷನ್ ಕೂಡ ಚೆನ್ನಾಗಿದೆ, ಪ್ರೈಸ್ ಕೂಡ ತುಂಬಾನೇ ಕಮ್ಮಿ ಇದೆ. ನೀವು ಆನ್ ಟೇಬಲ್ ಇನ್ನೂ ನೆಗೋಷಿಯೇಟ್ ಮಾಡ್ಬೋದು. ಸೊ ನೀವು I line ಕೂಡ ಇದು.
ಐಲೈನ್ ಇದು, Highline
So I line two thousand fifteen five lakh thirty five thousand quote ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಬೇಕಂದ್ರೆ ಬಂದು ಚೆಕ್ ಮಾಡ್ಕೊಳ್ಳಿ. ಸರ್ ನೆಕ್ಸ್ಟ್ ನಮ್ಮ ಹತ್ರ ಫೋರ್ಡ್ ಇದೆ. ಸರ್ ಇದು ಡೀಟೇಲ್ ಹೇಳಿ.
Ford two thousand thirteen model ಇದು. ಇದು ಸಿಂಗಲ್ ಓನರು, ಡೀಸೆಲ್ ಗಾಡಿ. ತುಂಬ ಜನ ಫೋರ್ಡ್ ಬೇಕಂತ ಹುಡುಕ್ತಾರೆ.
ಸರ್ ಡೀಸೆಲ್ ಗಾಡಿ ಒಳ್ಳೆ ಮೈಲೇಜ್ ಕೊಡುತ್ತೆ, ಒಳ್ಳೆ ಮೈಲೇಜ್ ಕೊಡುತ್ತಲ್ಲ sir?
ಒಳ್ಳೆ ಗಾಡಿ ಇದೆ, ಒಳ್ಳೆ ಮೈಲೇಜ್ ಬರುತ್ತೆ, ಇಪ್ಪತ್ತು ಇಪ್ಪತ್ತೈದು ಬರುತ್ತೆ ಮೈಲೇಜ್ ಇದು ಹೈವೇದಲ್ಲಿ. ಡೀಸೆಲ್ ಗಾಡಿ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಆಗುತ್ತೆ ಇದು.
ಓಕೆ, two thousand fifteen.
Fifteen, ನಾಲ್ಕು ಟೈರ್ ಹೊಸದಿದೆ ನೋಡಿ.
ಓಕೆ, ಸೊ ಡೈಲಿ ಯಾರಿಗಾದ್ರೂ ಯೂಸ್ ಹಾಂ ಹಾಂ
insurance ಎಲ್ಲ ರನ್ನಿಂಗ್ ಇದೆ, ಗಾಡಿ ಕಂಡೀಷನ್ ಇದೆ.
ಸೊ ಡೈಲಿ ಯಾರಿಗಾದ್ರೂ ಕಾರ್ ಬೇಕು ಯೂಸ್ಗೆ ಅಂತ ಹೇಳಿದ್ರೆ ಅವರು ಖಂಡಿತವಾಗಿ ಇದು ಕಾರ್ನ ಚೂಸ್ ಮಾಡ್ಬೋದು. Because ಇದು ಡೀಸೆಲ್ ಕಾರು, ಒಳ್ಳೆ ಮೈಲೇಜ್ ಕೊಡುತ್ತೆ. ಅದು ಮಾಡೆಲ್ ಕೂಡ ಇದೆ, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ಲು. ಸೊ ಒಂದ್ಸಲ ಬನ್ನಿ ಚೆಕ್ ಮಾಡಿ. ಸರ್ ನಮ್ಮ ಮುಂದೆ ಒಂದು ಡಸ್ಟರ್ ಇದೆ. ಸೊ ಎಕ್ಸ್ಪ್ಲೈನ್ ಮಾಡಿ ಸರ್ ಏನಿದು?
ಸರ್ ರೆನಾಲ್ಟ್ ಡಸ್ಟರ್ ಇದು, ಆಟೋಮೆಟಿಕ್ ಗಾಡಿ, two thousand eighteen model.
ಹ್ಞೂ ಹ್ಞೂ Okay
Okay, automatic, ಬರೀ ಫಾರ್ಟಿ ತೌಸಂಡ್ ಓಡಿದೆ.
ಓಕೆ
ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಇದೆ. ಬರೀ ಎಂಟು ಲಕ್ಷ ಎಂಬತ್ತೈದು ಸಾವಿರ ಅಷ್ಟೇ ಗಾಡಿ. ಓಕೆ, ಹೊಸ ಟೈರ್ ಇದೆ.
ಓಕೆ ಸೊ model ಏನು ಸರ್ ಇದು?
Two thousand eighteen, single owner, forty thousand ಓಡಿದೆ.
Eighteen, single owner, Karnataka passing.
Karnataka ನಮ್ಮ ಹತ್ರ ಅದರ್ ರಿಜಿಸ್ಟ್ರೇಷನ್ ಗಾಡಿ ಇಲ್ಲ.
Okay ಓಕೆ,
ಟೈರ್ ಹೊಸ ಟೈರ್ ಇದೆ, ಅಲೈ ವೀಲ್ಸ್ ಬರುತ್ತೆ, ಟಾಪ್ ಎಂಡ್ ಇದು.
ಟೈರ್ ಎಲ್ಲ ಚೆಕ್ ಮಾಡ್ಬೋದು.
ಓಕೆ
ಸೊ ಇಂಟೀರಿಯರ್ ಕೂಡ ಚೆನ್ನಾಗಿದೆ ಒಳಗಡೆ.
ನೋಡಿ, ನಿಮಗೆ ಏರ್ ಬ್ಯಾಗ್ ಬರುತ್ತೆ, ಟೂ ಏರ್ ಬ್ಯಾಗ್ ಬರುತ್ತೆ, ಟಚ್ ಸ್ಕ್ರೀನ್ ಇದೆ, ಸೀಟ್ ಕವರ್ ಎಲ್ಲ ಲೆದರ್ ಸೀಟ್ ಕವರ್ ಇದೆ.
ಹ್ಞೂ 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 ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ.
ಓಕೆ
ಒಂದು ಸ್ಕ್ರಾಚ್ ಕೂಡ ಕಾಣಿಸ್ತಾ ಇಲ್ಲ. ನೀವು ಬಂದು ಚೆಕ್ ಮಾಡ್ಕೊಬೋದು ಗಾಡಿನ. ಸರ್ ಇದು ಪ್ರೈಸ್ ಏನಾಗುತ್ತೆ sir?
sir, eight lakh eighty five thousand.
Eight lakh eighty five thousand.
ಹೌದು
ಏನಾದರೂ ನೆಗೋಷಿಯೇಟ್ ಆಗುತ್ತಾ ಸರ್?
ಸರ್, ನಾವು ಪಾರ್ಕಿಂಗ್ ಸೇಲ್ ಮಾಡೋದು.
Okay
Okay, customer to customer direct ನಾವೇನು ಕಮಿಷನ್ ತೊಗೊತೀವಿ ಅಷ್ಟೇ.
ಓಕೆ, ಈ ಕಾರಿನ ಯಾರಾದರೂ ಇನ್ ಕೇಸ್ ಬೇಕಂದ್ರೆ ನೀವು ಡೈರೆಕ್ಟ್ ಕಸ್ಟಮರ್ಸ್ನ ಕರೀತೀರಾ, ಸೊ ಅವರಿಬ್ರು ಮಾತಾಡ್ಕೊಬೋದು.
ನಾವು ಡೈರೆಕ್ಟ್ ಕಸ್ಟಮರ್ನ ಮಾತಾಡಿ ಕ್ಲೋಸ್ ಮಾಡಿಕೊಡ್ತೀವಿ
ಓಕೆ ಸರ್, ನೆಕ್ಸ್ಟ್ ಕಾರು ನಮ್ಮ ಹತ್ರ ಒಂದು ಬ್ರೆಜಾ ಇದೆ. ಸೊ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಸರ್. ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು Brezza, V D I optional ಇದು.
ಹಾಂ ಹಾಂ okay, V D optional.
okay, ಹೌದು, V D I optional, single owner ಗಾಡಿ.
ಓಕೆ, ಸೊ ಎಷ್ಟು ಓಡಿದೆ ಸರ್ ಇದು?
ಬರೀ ಅರವತ್ತು ಸಾವಿರ ಓಡಿದೆ ಗಾಡಿ.
ಓಕೆ.
ಓಕೆ, insurance ಎಲ್ಲ ರನ್ನಿಂಗ್ ಇದೆ. ಸಿಂಗಲ್ ಓನರ್ ಗಾಡಿ, ಡೀಸೆಲ್ ಗಾಡಿ, ಡೀಸೆಲ್ ಗಾಡಿ.
ಹ್ಞೂ ಹ್ಞೂ ಡೀಸೆಲ್ ಗಾಡಿ. ಸೊ ಎಷ್ಟು ಸರ್ ಇದು?
ವಿ ಡಿ ಆಪ್ಷನಲ್ ಇದು.
ಯಾವ ಮಾಡಲ್ ಅಂದರೆ?
Two thousand nineteen nineteen Sir ಇದು ನೈನ್ ಲ್ಯಾಕ್ ಫಾರ್ಟಿ ತೌಸಂಡ್ ಆಗುತ್ತೆ, ಫಾರ್ಟಿ ತೌಸಂಡ್ ಆಗುತ್ತೆ.
nineteen. So ಇದು ಎಷ್ಟಾಗುತ್ತೆ sir price? Nine lakh forty thousand. ಇದು top end Brezza optional.
V D I optional
Okay, so ನೀವು ಈ ಕಾರ್ ಬೇಕಂದ್ರೆ ಇಲ್ಲೊಂದು ಬಂದು ಕಸ್ಟಮರ್ಸ್ನ ಕರೆಸ್ ಕರೆಸ್ತಾರೆ, ನೀವು ಚೆಕ್ ಮಾಡ್ಕೊಬೋದು ಪ್ರೈಸು. ಸೊ ನಮ್ಮ ಮುಂದೆ ಒಂದು ಸ್ಕಾರ್ಪಿಯೋ ಇದೆ, ಕೆ ಎ ಪಾಸಿಂಗು. ಸೊ ಇದ್ರ ಡೀಟೇಲ್ಸ್ ಹೇಳಿ ಸರ್.
ಸರ್. ಇದು Scorpio two thousand eleven model ಇದು.
ಹ್ಞೂ ಹ್ಞೂ Okay
Okay, two thousand eleven model.
Okay
ಗಾಡಿ ಕ್ಲಾಸ್ ಇದೆ. ಇಂಟೀರಿಯರ್ ಎಲ್ಲ ಸೀಟ್ ಕವರ್ ಎಲ್ಲ ಹಾಕಿದ್ದಾರೆ ಕಸ್ಟಮರು. ನೋಡಿ, ಒಂದು ಫೋರ್ ಲ್ಯಾಕ್ ಆಗುತ್ತೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಫೋರ್ ಲ್ಯಾಕ್ ಆಗುತ್ತೆ ಅಷ್ಟೇ ಗಾಡಿ ಇದು.
ಫೋರ್ ಲ್ಯಾಕ್ಗೆ ಫೈನಲ್ ಆಗುತ್ತೆ. ಸೊ ಇನ್ನ ಕಸ್ಟಮರ್ ಬಂದರೆ ಇನ್ನ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಸೊ ಹೆಚ್ಚು ಕಮ್ಮಿ ಆಗುತ್ತೆ ಇದನ್ನು ಮತ್ತೆ.
ಕಸ್ಟಮರ್ ಹತ್ರ ಮಾತಾಡ್ಸ್ಬಿಟ್ಟು ನಾನು ಮಾಡ್ಕೊಡ್ತೀನಿ, ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ
ಫೋರ್ ಲ್ಯಾಕ್ ಬೇಕಂತ ಹೇಳ್ತಾ ಇದ್ದಾರೆ ಕಸ್ಟಮರು.
ಓಕೆ
ಗಾಡಿ ಚೆನ್ನಾಗಿದೆ.
okay sir. Sir next ನಮ್ಮ ಹತ್ರ ಒಂದು ಇನೋವಾ ಇದೆ. ಸೊ ಇದು ತುಂಬಾ ಡಿಮ್ಯಾಂಡೆಡ್ ಕಾರು ಮಾರ್ಕೆಟಲ್ಲಿ. ಅದು ವೈಟ್ ಕಲರ್ ಸಿಗೋದಂತೂ ತುಂಬಾನೇ ಕಷ್ಟ.
ಇನೋವಾ ಕ್ರಿಸ್ಟಾ ಇದೆ, white colour. ಓಕೆ, ಶೋರೂಮ್ ರೆಕಾರ್ಡ್ ಇದೆ ಗಾಡಿ ಇದು.
ಹ್ಞೂ ಹ್ಞೂ
ಸಿಂಗಲ್ ಓನರ್ ಗಾಡಿ, two thousand seventeen model, diesel top end ಇದು, ಝೆಡ್.
okay ಓಕೆ ಸರ್, ಇದು ಎಷ್ಟು ಓಡಿದೆ ಸರ್ ಇದು?
ಸರ್ ಇದು ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಓಡಿದೆ. showroom record ಇದೆ, ಎಲ್ಲ ಒರಿಜಿನಲ್ ಇದೆ.
So leather seat cover ಎಲ್ಲ ಇದೆ ಸರ್. ಇದು ಏನಾಗುತ್ತೆ ಸರ್ ಇದು ಪ್ರೈಸು?
ಸರ್ ಇದು twenty one lakh,
Twenty one lakh ಹೇಳ್ತಿದ್ದಾರೆ ಕಸ್ಟಮರು.
ಬರೀ ಟ್ವೆಂಟಿ ಒನ್ ಲ್ಯಾಕ್. ಹೊಸ ಗಾಡಿ ಇದು ತರ್ಟಿ ಏಟ್ ಲ್ಯಾಕ್ ಇದೆ, ಬರೀ ಟ್ವೆಂಟಿ ಒನ್ ಲ್ಯಾಕ್ ಅಷ್ಟೇ ಇದು.
ಓಕೆ, ಗಾಡಿ ತುಂಬಾನೇ ಚೆನ್ನಾಗಿದೆ. ಸೊ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನಿಮಗೆ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲ. ಸೊ ನಮ್ಮ ಮುಂದೆ ಒಂದು ಫಾರ್ಚುನರ್ ಇದೆ.
ನೋಡಿ, ಫಾರ್ಚುನರ್ ಇದೆ. Okay, two thousand thirteen model ಇದು.
so ಎಲ್ಲ ಕೆ ಎ ಪಾಸಿಂಗ್ ಗಾಡಿನೇ ಇದೆಯಾ?
ಎಲ್ಲ ಕೆ ಎನ್ ಅದರ್ ಸ್ಟೇಟ್ ಗಾಡಿ ನಮ್ಮ ಹತ್ರ ಸಿಗಲ್ಲ.
ಓಕೆ.
ಫಾರ್ಚುನರ್ ಇದೆ, ಸಿಂಗಲ್ ಓನರ್ ಗಾಡಿ, ಟೂ ತೌಸಂಡ್ ತರ್ಟೀನ್ ಮಾಡಲು.
ಹ್ಞೂ ಹ್ಞೂ
ಹೊಸ ಸೀಟ್ ಕವರ್ ಇದೆ,
ತರ್ಟೀನ್ ಮಾಡಲು. ಹ್ಞೂ ಸೀಟ್ ಕವರ್ ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ ಇನ್ನ. ಸರ್ ಇದು ಓನರ್ ಸಿಂಗಲ್ ಓನರ್ ಅಲ್ಲ ಸರ್ ಇದು?
ಸಿಂಗಲ್ ಓನರು.
ಹ್ಞೂ ಹ್ಞೂ ಎಷ್ಟು ಓಡಿದೆ ಸರ್?
ಸರ್ ಇದು ಒನ್ ಸೆವೆಂಟಿ ಓಡಿದೆ, ಶೋರೂಮ್ ರೆಕಾರ್ಡು.
ಓಕೆ. ಸೊ ಏನು ಏನು ಪ್ರೈಸ್ ಹೇಳ್ತೀರಾ ಇದು ಕೋಟ್ ಮಾಡಿ?
ಏನಿಲ್ಲ, ಜಾಸ್ತಿ ಇಲ್ಲ, ಫಿಫ್ಟೀನ್ ಲ್ಯಾಕ್ ಆಗುತ್ತೆ ಅಷ್ಟೇ ಗಾಡಿ ಇದು. ಓನ್ಲಿ ಫಿಫ್ಟೀನ್ ಲ್ಯಾಕ್ ಅಷ್ಟೇ.
ಫಿಫ್ಟೀನ್ ಲ್ಯಾಕ್ ಅಷ್ಟೇ? ಹೌದಾ sir? Two thousand thirteen
thirteen ಒಳ್ಳೆ ಗಾಡಿ ಇದೆ, ಸೂಪರ್ ಆಗಿದೆ ಗಾಡಿ ಮಾತ್ರ.
ಶೋರೂಮ್ ಹಿಸ್ಟ್ರಿ ಕೂಡ ಸಿಗುತ್ತೆ.
ಶೋರೂಮ್ ಹಿಸ್ಟ್ರಿನೂ ಸಿಗುತ್ತೆ.
ಓಕೆ, ಸೊ ವೀಕ್ಷಕರು ಯಾರಾದರೂ ಬೇಕಂದ್ರೆ ಬನ್ನಿ, ಒಳ್ಳೆ ಡೀಲ್ ಅನ್ಸುತ್ತೆ ನನ್ಗೆ ನಂಗೆ ಗೊತ್ತಿರಂಗೆ. ಟೂ ತೌಸಂಡ್ ತರ್ಟೀನು ಫಿಫ್ಟೀನ್ ಲ್ಯಾಕ್ಗೆ ಇನ್ನು ಅದು ನೆಗೋಷಿಯೇಟ್ ಆಗುತ್ತೆ, ನೀವು ಬಂದು ಕೂತ್ಕೊಂಡು ಚೆಕ್ ಮಾಡ್ಬೋದು.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಎಲ್ಲ ಹೊಸ ಟೈರ್ ಇದೆ.
ಟೈರ್ ಕೂಡ ಹೊಸದಿದೆ, ಇಂಟೀರಿಯರ್ ಕೂಡ ಚೆನ್ನಾಗಿದೆ. ಸೊ ನೀವು ಆನ್ ಟೇಬಲ್ ಇನ್ನ ನೆಗೋಷಿಯೇಟ್ ಆಗುತ್ತೆ, ಬನ್ನಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸರ್ ನಮ್ಮ ಮುಂದೆ ಒಂದು ಪೋಲೋ ಇದೆ ಸರ್, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ sir.
Sir Polo two thousand twelve model.
ಹ್ಞೂ Okay
Okay, Two thousand twelve ಮಾಡಲು, ಟೈರೆಲ್ಲ ಹೊಸದಿದೆ. ಬಟ್ ಚೀಪ್ ಆ್ಯಂಡ್ ಬೆಸ್ಟ್ ಬರೀ ಫೋರ್ ಲ್ಯಾಕ್ ಆಗುತ್ತೆ ನೋಡಿ ಇದು.
Two thousand twelve model, single owner.
Four lakh leather single owner, leather seat ಇದೆ,
Okay,
seat cover leather ಇದೆ.
four lakh on table negotiate ಕೂಡ ಆಗುತ್ತೆ, ಟ್ರೈ ಮಾಡ್ತೀರಾ ನೋಡಿ.
ಟ್ರೈ ಮಾಡೋಣ ಸರ್, ಕಸ್ಟಮರ್ ಗಾಡಿ.
ಇದು ತುಂಬಾ ಯೂತ್ಸ್ ಎಲ್ಲ ತುಂಬಾ ಲೈಕ್ ಮಾಡ್ತಾರೆ. ಅದು ರೆಡ್ ಕಲರ್ ಅಲ್ಲಿ ಇದೆ. ಸೊ ತುಂಬಾನೇ ತುಂಬಾ ಜನಕ್ಕೆ ರೆಡ್ ಕಲರ್ ಇಷ್ಟ ಆಗುತ್ತೆ.
ಹೇಳಿ sir.
ಇಂಟೀರಿಯರ್ ಕೂಡ ಚೆನ್ನಾಗಿದೆ, ಸಿಂಗಲ್ ಓನರ್ ಗಾಡಿ.
Two thousand fifteen ಮಾಡಲು
so ಒಂದ್ಸಲ ಬಂದು ಚೆಕ್ ಮಾಡಿ. ಫೋರ್ ಲ್ಯಾಕ್ ಹೇಳ್ತಿದ್ದಾರೆ. ರೈಟ್ ಅಂಡ್ ಡೀಟೇಲ್ಸ್ ಹೇಳಿ ಸರ್.
ನೋಡಿ. I ten ಇದು two thousand sixteen ಮಾಡಲು, ಸಿಂಗಲ್ ಓನರು, ಬರೀ ಮೂವತ್ತು ಸಾವಿರ ಓಡಿದೆ. ಶೋರೂಮ್ ರೆಕಾರ್ಡ್ ಗಾಡಿ, ಬರೀ ಮೂವತ್ತು ಸಾವಿರ ಓಡಿರೋದು ಅಷ್ಟೇ ಗಾಡಿ.
ಶೋರೂಮ್ ರೆಕಾರ್ಡ್ ಕೂಡ ಸಿಗುತ್ತೆ ಈ ಗಾಡಿಗೆ.
ಟಾಪ್ ಎಂಡ್ ಆಸ್ಟಾ ಇದು.
ಹ್ಮ್ ಹ್ಮ್
ಓಕೆ, insurance ಎಲ್ಲ ರನ್ನಿಂಗ್ ಇದೆ.
ಇಂಟೀರಿಯರ್ ಕೂಡ ಚೆನ್ನಾಗಿದೆ, ನೋಡ್ಬೋದು.
ಬರೀ ಸಿಕ್ಸ್ ಲ್ಯಾಕ್ ಸಿಗುತ್ತೆ ನೋಡಿ ಗಾಡಿ, six lakh.
ಸಿಕ್ಸ್ ಲ್ಯಾಕ್ ಕೋಟ್ ಮಾಡ್ತಾ ಇದ್ದೀರಾ. Okay,
Top end Asta ಇದು.
ಟಾಪ್ ಎಂಡ್ ಆಸ್ತಾ ಗಾಡಿ ಸಿಕ್ಸ್ ಲ್ಯಾಕ್ ಕೋಟ್ ಮಾಡ್ತಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿ, ಬಂದು ಒಂದ್ಸಲ ವಿಸಿಟ್ ಮಾಡಿ, ಗಾಡಿನ ಚೆಕ್ ಮಾಡಿ. ಸರ್, ನಮ್ಮ ಮುಂದೆ ಒಂದು ಸ್ವಿಫ್ಟ್ ಡಿಸೈರ್ ಇದೆ. ಸೊ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್ ಸ್ವಿಫ್ಟ್ ಡಿಸೈರ್ ಇದೆ ನೋಡಿ, ಪೆಟ್ರೋಲ್ ಗಾಡಿ, ಟಾಪ್ ಎಂಡ್ ಇದು, ಝೆಡ್ ಎಕ್ಸ್ ಐ ಪೆಟ್ರೋಲ್ ಗಾಡಿ.
ಹ್ಞೂ ಸೊ ಮಾಡಲ್ ಏನು sir?
ಓಕೆ, single owner, two thousand fifteen ಮಾಡಲು, ಬರೀ five lakh eighty five thousand ಆಗುತ್ತೆ. Single owner,
Just five lakh eighty five ತೌಸಂಡ್ಗೆ two thousand fifteen model single owner ಗಾಡಿನ ಕೊಡ್ತಾ ಇದ್ದೀರಾ.
door open ಇರುತ್ತೆ ನೋಡಿ. ನೋಡಿ ಎರಡು ಏರ್ ಬ್ಯಾಗ್ ಬರುತ್ತೆ.
ಹ್ಞೂ ಹ್ಞೂ ಸೊ ಇಂಟೀರಿಯರ್ ನೋಡ್ಬೋದು, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಓಕೆ, ಟಾಪ್ ಎಂಡ್ ಗಾಡಿ ಇದು.
So air bag, defogger, power windows ಎಲ್ಲ ಬಂದ್ಬಿಡುತ್ತೆ ಸರ್. ಇದು ಫೈನಲ್ ಏನಾಗುತ್ತೆ ಸರ್? ಎಷ್ಟಾಗ್ಬೋದು sir?
Sir five eighty five customer quote ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಗಾಡಿ ನೋಡಿ ಡಿಸೈಡ್ ಮಾಡಿದರೆ ಮಾತಾಡ್ಬೋದು
ಓಕೆ. ಮುಂದೆ ಇನ್ನೊಂದು ಸ್ವಿಫ್ಟ್ ಇದೆ. ಸೊ ಇದ್ರ ಡೀಟೇಲ್ ಹೇಳಿ ಸರ್.
ಸರ್. ಇದು ಇದು ಟೂ ತೌಸಂಡ್ ಫಿಫ್ಟೀನು ಪೆಟ್ರೋಲ್ ಗಾಡಿ, single owner.
ಹ್ಞೂ ಹ್ಞೂ Okay
Okay,
sir, ಇದು ಯಾವ model sir ಇದು?
five lakh fifty thousand ಆಗುತ್ತೆ.
Two thousand fifteen V X I sir ಇದು?
ಬರೀ ಎಂಬತ್ತು ಸಾವಿರ ಓಡಿದೆ ಗಾಡಿ ಅಷ್ಟೇ. V X I
okay, ಎಷ್ಟು ಸಾವಿರ ಓಡಿದೆ?
ನಾಲ್ ಎಂಬ ಏಯ್ಟಿ ತೌಸಂಡ್ ಓಡಿದೆ ಅಷ್ಟೇ.
ಹ್ಞೂ ಹ್ಞೂ
ನಾಲ್ಕು ಟೈರ್ ಹೊಸ ಟೈರ್ ಇದೆ
ಹ್ಞೂ ಹ್ಞೂ ಸರ್, ಏನು ಕೋಟ್ ಮಾಡ್ತಾಯಿದ್ದೀರಾ?
sir. Five lakh fifty lakh fifty thousand
Five lakh fifty thousand, two thousand fifteen V X I single owner ಗಾಡಿ.
single owner.
ಹಾಂ ಸರ್, ನೆಕ್ಸ್ಟು ಇನ್ನೊಂದು ಸ್ವಿಫ್ಟ್ ಇದೆ. ಸೊ ಇದ್ರ ಡೀಟೇಲ್ ಹೇಳಿ.
ಸೊ ಇದು two thousand seven ಮಾಡಲು, ವಿ ಡಿ I ಇದು.
ಹ್ಞೂ
ಓಕೆ, ಇದು ಸೆಕೆಂಡ್ ಓನರ್ ಗಾಡಿ, ಒಂದು ಲಕ್ಷ ನಲ್ವತ್ತು ಸಾವಿರ ಓಡಿದೆ.
ಓಕೆ ಹ್ಞೂ ಹ್ಞೂ ಓಕೆ,
ಬರೀ two lakh eighty five thousand ಅಷ್ಟೇ ಗಾಡಿ ಇದು. ಡೀಸೆಲ್ ಗಾಡಿ, ಒಳ್ಳೆ ಮೈಲೇಜ್ ಗಾಡಿ ನೋಡಿ. ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಟೂ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ two thousand seven Swift second owner ಗಾಡಿ.
Swift Swift ಸಿಗುತ್ತೆ. ಹೌದು
ಓಕೆ, ಸೊ ಯಾರಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಗಾಡಿ ಕಂಡೀಷನಲ್ಲಿದೆ ಸರ್. ಇದೆಲ್ಲ ಆಕ್ಸಿಡೆಂಟ್ ಫ್ರೀ ಇರುತ್ತಲ್ಲ?
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹತ್ರ ಆಕ್ಸಿಡೆಂಟ್ ಫ್ರೀ ಗಾಡಿನೇ ಸಿಕ್ಕೋದು.
ಓಕೆ ಸರ್, ನೆಕ್ಸ್ಟು ನಮ್ಮ ಇನ್ನೊಂದು ಶಿಫ್ಟ್ ಇದೆ.
ನೋಡಿ, ಇನ್ನೊಂದು ಸ್ವಿಫ್ಟ್ ಡಿಸೈರ್ ಇದೆ.
ಶಿಫ್ಟ್ ಬೇಕಂದವರಿಗೆ ತುಂಬ ಆಪ್ಷನ್ಸ್ ಇದೆ. ಸೊ ಇದು ಓಕೆ.
ಸ್ವಿಫ್ಟ್ ಡಿಸೈರ್ ಇದೆ ಇನ್ನೊಂದು, ಟೂ ತೌಸಂಡ್ ತರ್ಟೀನ್ ಮಾಡಲ್ ಇದು.
ಹ್ಞೂ ಹ್ಞೂ
ಓಕೆ, ಸಿಂಗಲ್ ಓನರು, ಗಾಡಿ ತುಂಬ ಚೆನ್ನಾಗಿದೆ. ಗಾಡಿನೂ ಕೂಡ ಕಮ್ಮಿ ಓಡಿದೆ, ಪೆಟ್ರೋಲ್ ಗಾಡಿ. ಇದು ನೋಡಿ, ಬರೀ four lakh eighty five thousand ಆಗುತ್ತೆ ಅಷ್ಟೇ.
four lakh eighty five thousand.
Four lakh eighty five thousand.
So ಇನ್ನೂ ಆನ್ ಟೇಬಲ್ ಬಂದರೆ ಕಡಿಮೆ ಆಗ್ಬೋದು, ಡಿಪೆಂಡ್ಸ್ ಅದು.
ಮಾತಾಡಿ ಮಾಡಿಕೊಡ್ತೀನಿ ಬನ್ನಿ ಸರ್.
ಓಕೆ ಸರ್, ಇನ್ನು
ನೋಡಿ, ನಮ್ಮ ಹತ್ರ ಹೋಂಡಾ ಅಮೇಜ್ ಇದೆ ನೋಡಿ, ಆಟೋಮೆಟಿಕ್ಕು ಮಾಡಲ್ ಗಾಡಿ, two thousand twenty model, single owner.
ಹ್ಞೂ ಹ್ಞೂ ಹ್ಞೂ
Okay, ಬರೀ seven lakh eighty five thousand ಸಿಗುತ್ತೆ ಗಾಡಿ.
ಸೆವೆನ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ two thousand twenty model.
Twenty model ಮಾಡಲ್ ಗಾಡಿ.
ಓಕೆ, ಸೊ ಇದರಲ್ಲಿ ಏನೆಲ್ಲ ಆಪ್ಷನ್ಸ್ ಬರುತ್ತೆ ಸರ್?
ನೋಡಿ ಸರ್, ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ, A C, power window, power steering.
ಹ್ಞೂ ಹ್ಞೂ
ಮತ್ತು ಇಲ್ಲಿ ನೋಡಿ ಸೀಟ್ ಅಡ್ಜಸ್ಟ್ಮೆಂಟ್ ಇದೆ ನೋಡಿ, ಸೀಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ತೋರಿಸಿ, seven lakh eighty five thousand.
okay, seven lakh eighty five thousand. Okay, ಒಂದು ಒಳ್ಳೆ ವ್ಯಾಲ್ಯೂ ಫಾರ್ ಮನಿ ಅನಿಸುತ್ತೆ ಈ ಗಾಡಿ. ಬನ್ನಿ, ಆನ್ ಟೇಬಲ್ ಇನ್ನೂ ಕಡಿಮೆ ಆಗ್ಬೋದು, ಒಂದ್ಸಲ ಚೆಕ್ ಮಾಡಿ. ಒಂದು ಶಿಫ್ಟ್ ಇದೆ ನಮ್ಮ ಹತ್ರ, ಬ್ಲ್ಯಾಕ್ ಕಲರು.
Swift ಇದೆ ನೋಡಿ, ಟೂ ತೌಸಂಡ್ ಲೆವೆನ್ ನೋಡಿ, ಟೂ ಸಿಂಗಲ್ ಓನರ್.
ಹ್ಞೂ ಹ್ಞೂ
ಓಕೆ, ಬರೀ ಫೋರ್ ಲ್ಯಾಕ್ ಆಗುತ್ತೆ ಗಾಡಿ ಅಷ್ಟೇ.
ಸರ್, ಎಷ್ಟು ರನ್ನಿಂಗ್ ಆಗಿದೆ ಸರ್ ಇದು?
ಇದು ನಿಮಗೆ ಏಯ್ಟಿ ತೌಸಂಡ್ ನೋಡಿದೆ ಅಷ್ಟೇ.
Okay, single owner.
Okay, single owner,
Okay.
seat cover ಎಲ್ಲ ಹೊಸದಿದೆ.
ಹ್ಞೂ ಹ್ಞೂ
ವಿ ಡಿ I diesel ಗಾಡಿ ಇದು.
ಡೀಸೆಲ್ ಗಾಡಿ.
ಹೌದು,
ಸೊ ಯಾರಿಗಾದ್ರೂ ಮೈಲೇಜ್ ಬೇಕಂದರೆ ಈ ಗಾಡಿ ಚೂಸ್ ಮಾಡ್ಬೋದು.
ಟೈರ್ ಹೊಸ ಟೈರ್ ಇದೆ.
ಓಕೆ
ಇದೆ ನೋಡಿ, two thousand thirteen model, V D I diesel ಗಾಡಿ,
okay, Swift Dzire. ಹ್ಞೂ ಹ್ಞೂ ಟೈರ್ ಎಲ್ಲ ಚೆಕ್ ಮಾಡ್ಬೋದು ನೀವು. ಸೊ ಇದ್ರ single owner.
Single owner.
Okay.
ನೋಡಿ, ಸಿಕ್ಸ್ಟಿ ತೌಸಂಡ್ ನೋಡಿದೆ ಗಾಡಿ
ಹ್ಞೂ ಹ್ಞೂ ಸರ್, ಏನು ಕೊಟ್ಟು ಮಾಡ್ತಿದ್ದೀರಾ ಸರ್?
ಸರ್. ಇದು four seventy five.
Four seventy five. Swift ಬಗ್ಗೆ ಎಲ್ಲ ನಾನೇನು ಹೇಳಬೇಕಾಗಿಲ್ಲ, ನಿಮ್ಗಳಿಗೆ ಗೊತ್ತು. ಮೇಂಟೆನೆನ್ಸ್ ಫ್ರೀ ಇರುತ್ತೆ, ಮೈಲೇಜ್ ಕೂಡ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಬೇಕಂದರೆ ಬನ್ನಿ, ಒಂದ್ಸಲ ಚೆಕ್ ಮಾಡಿ. ನಮ್ಮ ಮುಂದೆ ಒಂದು I twenty ಇದೆ.
I twenty diesel.
ಹ್ಞೂ ಹ್ಞೂ
Okay,
diesel ಗಾಡಿ. ಸರ್, ಎಷ್ಟು ಓನರ್ ಆಗಿದೆ ಸರ್ ಇದು?
ಇದು ಸಿಂಗಲ್ ಓನರ್ ಇದು.
ಹ್ಞೂ ಹ್ಞೂ
ಓಪನ್ single owner.
ಹ್ಞೂ ಹ್ಞೂ ಎಷ್ಟು ರನ್ನಿಂಗ್ ಆಗಿದೆ ಸರ್ ಇದು?
ಟಾಪ್ ಎಂಡು ಆಸ್ತಾ ಇದು.
ಓಕೆ, ಆಸ್ತಾ ಮಾಡೆಲ್ ಸರ್ ಇದು?
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಇದು, ಮಾಡಲ್ ಗಾಡಿ.
ಓಕೆ,
ಬರೀ six lakh forty five thousand ಸಿಗುತ್ತೆ ನೋಡಿ.
ಸಿಕ್ಸ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ two thousand sixteen single own single owner I twenty ಸಿಗುತ್ತೆ. ಹ್ಞೂ
ಟೂ ತೌಸಂಡ್ ಟ್ವೆಲ್ ಮಾಡಲು ತುಂಬ ಚೀಪಲ್ಲಿ ಸಿಗುತ್ತೆ ನೋಡಿ. ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಸಿಗುತ್ತೆ ನೋಡಿ ಗಾಡಿ.
one lakh sixty thousand. So previously ನೋಡಿದ್ದು ಒನ್ ಲ್ಯಾಕ್ ನೈಂಟಿ ತೌಸಂಡ್. ಏನು ಡಿಫ್ರೆನ್ಸ್ ಸರ್ ಎರಡಕ್ಕೂ?
ಸರ್ ಅದು ಟೂ ತೌಸಂಡ್ ಟ್ವೆಲ್ ಮಾಡಲು, ಇದು ಟ್ವೆಲ್ ಮಾಡಲು, ಅದು ಫೋರ್ಟೀನ್ ಮಾಡಲು.
ಹ್ಞೂ ಓಕೆ, ಸೊ ಎರಡು single owner. ಸೊ ಸಿಟಿಲಿ ಓಡ್ಸೋಕ್ಕೆ ಒಂದು ಎಕ್ಸ್ಟ್ರಾ ಗಾಡಿ ಯಾರಿಗಾದ್ರೂ ಬೇಕಂದ್ರೆ ನೀವು ಆರಾಮಾಗಿ ನ್ಯಾನೋನ ಪರ್ಚೇಸ್ ಮಾಡ್ಬೋದು. ನಮ್ಮ ಮುಂದೆ ಇನ್ನೊಂದು ಶಿಫ್ಟ್ ಇದೆ ಸರ್, ಇದ್ರ ಡೀಟೇಲ್ ಹೇಳಿ.
ಇನ್ನೊಂದು ಶಿಫ್ಟ್ ಇದೆ, ಟೂ ತೌಸಂಡ್ ತರ್ಟೀನ್ ಮಾಡಲು ಇದು, ಸೆಕೆಂಡ್ ಓನರು, ಡೀಸೆಲ್ ಗಾಡಿ, ವಿ ಡಿ ಎ,
ಹ್ಞೂ ಹ್ಞೂ ಸೊ ಡೀಸೆಲ್ ಗಾಡಿಗಳು ಸಿಗೋದೇ ತುಂಬ ಕಷ್ಟ.
ಒಳ್ಳೆ ಮೈಲೇಜ್ ಗಾಡಿ ಇದು.
ಅದರಲ್ಲೂ ಶಿಫ್ಟಲ್ಲಿ ಡೀಸೆಲ್ ಸಿಕ್ಕಿದ್ರೆ ಹಬ್ಬನೇ ಅಂತ ಹೇಳ್ಬೋದು. ಮೈಲೇಜ್ ತುಂಬಾನೇ ಕೊಡುತ್ತೆ.
ಮೈಲೇಜ್ ನಿಮಗೆ ಹೈವೇದಲ್ಲಿ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಗಾಡಿ.
ಹ್ಞೂ ಸರ್ ಏನು ಕೋಟ್ ಮಾಡ್ತಿದ್ದೀರಾ ಸರ್?
ಸರ್ ಇದು four eighty five, four lakh eighty five thousand.
Four eighty five quote ಮಾಡ್ತಿದ್ದೀರಾ. Okay.
ನೋಡಿ ನಮ್ಮ ಹತ್ರ ಇನ್ನೊಂದು ಆಲ್ಟೋ ಇದೆ, ಟೂ ತೌಸಂಡ್ ತರ್ಟೀನ್ ಮಾಡಲು.
ಹ್ಞೂ
ಓಕೆ, ಬರೀ ಸಿಕ್ಸ್ಟಿ ತೌಸಂಡ್ ಓಡಿದೆ ಗಾಡಿ,
ಹ್ಞೂ
single owner, three lakh fifty thousand ಆಗುತ್ತೆ ನೋಡಿ.
ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ನಿಮ್ಗೊಂದು ಆಲ್ಟೋ ಸಿಗುತ್ತೆ. ಸೊ ಇಲ್ಲಿ ಎಕ್ಸ್ಟ್ರಾ ಹ್ಯಾಂಡ್ ರೆಸ್ಟ್ ಎಲ್ಲ ಹಾಕ್ಸಿದ್ದಾರೆ. ಆಲ್ಟೋ ತುಂಬ ಜನ ಹುಡುಕ್ತಿರ್ತಾರಲ್ಲ ಸರ್?
ಆಲ್ಟೋ ತುಂಬ ಜನ ಹುಡ್ಕೊಂಡ್ ಬರ್ತಾರೆ ಆಲ್ಟೋ ಮತ್ತು ಸ್ವಿಫ್ಟು.
ಹ್ಞೂ ಹ್ಞೂ ಮುಂದೆ ಒಂದು ಲಕ್ಸರಿ ಗಾಡಿ ಇದೆ, ಬೆನ್ಸ್ ಸರ್, ಇದ್ರ ಡೀಟೇಲ್ ಹೇಳಿ ಸರ್.
ಬೆನ್ಸು ಬೆನ್ಸ್ ಇದು, ಬೆನ್ಸ್ ಬೆನ್ಸ್ ಇದು ಟೂ ತೌಸಂಡ್ ತ್ರೀ ಮಾಡಲು, ಬರೀ ಏಯ್ಟಿ ತೌಸಂಡ್ ಓಡಿದೆ.
ಹ್ಞೂ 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 ಶೋರೂಮ್ ರೆಕಾರ್ಡ್ ಸಿಗುತ್ತಾ sir ಇದಕ್ಕೆ?
Four lakh four lakh twenty five thousand ಸಿಗುತ್ತೆ ಡೀಸೆಲ್ ಗಾಡಿ.
ಓಕೆ.
ಡೀಸೆಲ್ ಗಾಡಿ ಸಿಗಲ್ಲ.
ಸೊ ಕಡಿಮೆ ಪ್ರೈಸಲ್ಲಿ ಒಂದು ಲಕ್ಸರಿ ಗಾಡಿ ಬೇಕಂದ್ರೆ ನೀವು ಬಂದು ಇದು ಗಾಡಿನ ಚೆಕ್ ಮಾಡ್ಬೋದು. ಸೊ ಎಷ್ಟು ಎಷ್ಟಂದ್ರಿ ಸರ್ ಇದು ಕೋಟ್ ಮಾಡ್ತಿರೋದು?
Four lakh twenty five thousand ಅಷ್ಟೇ
Just four lakh twenty five ತೌಸಂಡ್ಗೆ ನಿಮಗೆ ಒಂದು ಬೆನ್ಸ್ ಸಿಗುತ್ತೆ ಸರ್. ಇದು ಓನರ್ ಎಷ್ಟು ಸರ್ ಇದು?
ಸರ್. ಇದು ಥರ್ಡ್ ಓನರ್ ಆಗಿದೆ
Third owner. Okay.
ನೋಡಿ. ನಮ್ಮ ಹತ್ರ ಗಾಡಿ ತಗೊಂಡ್ರೆ ಸರ್ವೀಸು ಇದೆ. ಓಕೆ, ಸರ್ವೀಸು, ಪೇಂಟಿಂಗು, ಇನ್ಕ್ಲೂಡ್ ಎಲ್ಲ ಇದೆ.
ಸೊ ಆಲ್ರೆಡಿ ಗಾಡಿಗಳು ರೆಡಿ ಆಗ್ತಿರೋದು ನೋಡ್ಬೋದು. ಸೊ ನೀವು ಆಫ್ಟರ್ ಸೇಲ್ ಕೂಡ ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ. ನೀವು ಇಲ್ಲೇ ಬಂದು ಸರ್ವಿಸ್ ಏನಾದರೂ ಇದ್ರೆ ಅವ್ರು ನಿಮಗೆ ಒಳ್ಳೆ ಪ್ರೈಸಲ್ಲಿ ಮಾಡ್ಕೊಡ್ತಾರೆ.
ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸರ್ವಿಸ್ ಪಾಯಿಂಟ್ ಕೂಡ ಇದೆ, ಮತ್ತೆ ಕಾರ್ ವಾಶ್ ಕೂಡ ಇದೆ. ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್, ಏನೇನು ಮಾಡ್ತೀರಾ ಇಲ್ಲಿ?
ಸರ್, ಇಲ್ಲಿ ವಾಷಿಂಗು ಎಲ್ಲ ಮಾಡ್ತೀವಿ.
ರೀಫಬ್ ಎಲ್ಲ ನಡೆಯುತ್ತಾ? ಹ್ಞೂ
ಓಕೆ, ಪಾಲಿಶಿಂಗು, ಇಂಟೀರಿಯರ್ ಕ್ಲೀನಿಂಗು ಎಲ್ಲ ಮಾಡ್ತೀವಿ.
ಓಕೆ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇಲ್ಲಿ washing point, service plus accessories ಕೂಡ ಇದೆ. ಸೊ ನಿಮ್ಗೇನಾದ್ರೂ ಗಾಡಿ ತಗೊಂಡು ಎಕ್ಸ್ಟ್ರಾ ಪಾರ್ಟ್ಸ್ ಯಾವುದಾದ್ರೂ ಬೇಕು ಅನ್ಸಿದ್ರೆ ಸೊ ಅದೆಲ್ಲಾನು ಇಲ್ಲೇ ಸಿಗುತ್ತೆ. ಸೊ ನೀವು ಇಲ್ಲಿ ಕಾರ್ ತಗೊಳ್ಳೋದ್ರಿಂದ ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ನಿಮಗೆ ಒಂದು ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಆಕ್ಸೆಸರೀಸ್ನೆಲ್ಲ ಕೊಡ್ತಾರೆ.
ವೀಕ್ಷಕರೇ, ವಿಡಿಯೋ ಕೊನೆಯಲ್ಲಿ ಕೆಲವೊಂದು ಟೆಕ್ನಿಕಲ್ ಇಶ್ಯೂಯಿಂದಾಗಿ ಆಡಿಯೋ ಕ್ಲಾರಿಟಿ ಇಲ್ಲದೇ ಇರೋ ಕಾರಣ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ಈ ಒಂದು ಶೋರೂಮಲ್ಲಿ ಕಮಿಷನ್ ಬೇಸಿಸ್ ವೆಹಿಕಲ್ನ ಸೆಲ್ ಮಾಡ್ತಾರೆ. ಇವರು ಸೆಲ್ಲರ್ ಹತ್ರ ಒನ್ ಪರ್ಸೆಂಟ್ ಹಾಗೂ ಬೈಯರ್ ಹತ್ರ ಒನ್ ಪರ್ಸೆಂಟ್ ಕಮಿಷನ್ನ ತೊಗೊತಾರೆ. ಅದು ಅಲ್ಲದೆ ಇಲ್ಲಿ loan ಫೆಸಿಲಿಟಿ ಕೂಡ ಇದೆ. ಸೊ ನಿಮ್ಮ ಒಂದು ಕ್ರೆಡಿಟ್ ಸ್ಕೋರು ಚೆನ್ನಾಗಿದ್ದರೆ ನಿಮಗೆ loan ಕೂಡ ಅವೈಲಬಲ್ ಇರುತ್ತೆ. ಇವರು ಕೆಲವೊಂದು ಬ್ಯಾಂಕ್ ಜೊತೆ ಟೈಅಪ್ ಆಗಿದ್ದಾರೆ. ಸೊ ಬಟ್ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ loan ಅಮೌಂಟು ಮತ್ತು ಡೌನ್ ಪೇಮೆಂಟ್ ಎಲ್ಲನೂ. ಅದು ಅಲ್ಲದೆ ಈ ಒಂದು ಶೋರೂಮಲ್ಲಿ ಫಿಫ್ಟಿ ಪ್ಲಸ್ cars ಅವೈಲಬಲ್ ಇದೆ. ಬಟ್ ಒಂದೇ ವಿಡಿಯೋದಲ್ಲಿ ಎಲ್ಲ ಕಾರನ್ನು ಕವರ್ ಮಾಡೋಕ್ಕಾಗಿಲ್ಲ. ಸೊ ದಯವಿಟ್ಟು ನೀವು ಒಂದ್ಸಲ ವಿಸಿಟ್ ಮಾಡಿ, ಕಾರ್ ಕ್ವಾಲಿಟಿನ ಚೆಕ್ ಮಾಡಿ, ಆಮೇಲೆ ನೀವು ಡಿಸೈಡ್ ಮಾಡ್ಬೋದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.